ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬೆಲಕೇರಿ, ಬೇವೂರು ಮಾತಾಡಕತ್ತೀನಿ. ಬಹಳ ದಿವಸದಿಂದ ಬೇರೆಯವರು ಎಲ್ಲೂ ಸಂದರ್ಶನ ಮಾಡಿರಲಿಲ್ಲ. ಯೂಟ್ಯೂಬ್ ವಿಡಿಯೋನ, ಕಾರ್ಯಕ್ರಮದ ವಿಡಿಯೋಗಳನ್ನು ಮಾಡ್ಕೊಂಡು ಓಡಾಡ್ತಿದ್ದೆ. ಇವತ್ತು ಬಂದದ್ದು ನೋಡಿದ್ರಿ, ಈಗ ಆಲ್ರೆಡಿ ಅವ್ರನ್ನ ಎರಡು ಮೂರು ಸಾರಿ ಸಂದರ್ಶನ ಮಾಡಿದ್ದದ. ಅವತ್ತಿನ ವಿಷಯಗಳೇ ಬೇರೆ, ಇವತ್ತಿನ ವಿಷಯಗಳೇ ಬೇರೆ. ಕರ್ನಾಟಕದಲ್ಲಿ ಅಂದರೆ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಯಲ್ಲಿ ಮಾತ್ರ, ಭಜನಾ ಸ್ಪರ್ಧಾ ಕಲಾವಿದರಿಗೆ, ಕಮಿಟಿಯವರಿಗೆ ಮತ್ತು ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಒಂದು ಹೊಸ ಅಲೆ ಈ ಸಾರಿ ಸೃಷ್ಟಿಯಾಯಿತು. ಕಳೆದ 50 ವರ್ಷಗಳಿಂದ ಈ ಒಂದು ಸ್ಪರ್ಧೆ ನಡ್ಕೊತ ಬಂದಿದೆ ಅಂದ್ರೆ, ಅವತ್ತಿನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಒಂದೇ ಥರದ ಕಾನೂನುಗಳಿತ್ತು ಸ್ಪರ್ಧೆಗೆ. ಈ ಸಾರಿ ಬದಲಾವಣೆ ಆಗಿದೆ. ಈ ಬದಲಾವಣೆಯನ್ನು ಜನ ಒಪ್ತಾರೋ ಬಿಡ್ತಾರೋ ಅನ್ನುವಂಥದ್ದೇ ಒಂದಿತ್ತು. ಆದ್ರೆ ಒಪ್ಕೊಂಡ್ರು ಅಂತ ಇವತ್ತಿಗೆ ಅನಿಸುತ್ತೆ. ಆ ಒಂದು ನಿಯಮಾವಳಿಗಳನ್ನು ಅಳವಡಿಸಿದವರು, ಆಚರಣೆಗೆ ತಂದವರು, ಆಚರಿಸಿದವರು, ಜೊತೆಗೆ ಆಚರಿಸೋಕೆ ಬೇರೊಬ್ಬರಿಗೂ ಕೂಡ ಪ್ರೇರಣೆಯಾಗಿರ್ತಕ್ಕಂಥವ್ರು ಶಶಿಕಾಂತ್ ಸರ್ ತಿಮ್ಮಾಪುರ ಅವ್ರನ್ನ ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ಗೆ ಮೊದಲನೇದಾಗಿ ಸ್ವಾಗತ. ಹೊಸ ನಿಯಮಗಳನ್ನು ಮಾಡಬಿದ್ರಿ, ಇದನ್ನ ಸಕ್ಸಸ್ ಆಗುತ್ತಂತ ನಿಮಗೇನು ಗೊತ್ತಿತ್ತು, ಸುಮ್ಮ ಮಾಡಂಗೆ ಮಾಡಿದ್ರೆ ಆಗಂಗಾಯ್ತು?
ಹಾಂ ಸರ್. ಇಲ್ಲ ಸರ್, ಏನೇ ಮಾಡ್ಬೇಕಂದ್ರೂ ನಾವು ಸಕ್ಸಸ್ ಆಗುವಂಥ ರೀತಿಯಲ್ಲಿ ಹೋದ್ರೆ ಮಾತ್ರ ಸಕ್ಸಸ್ ಆಗುತ್ತೆ ಸರ್ ಅದು. ಹಾಗಾಗಿ ನಾವು ಅದು ಸಕ್ಸಸ್ ಆಗುತ್ತಾ ಅನ್ನೋಕ್ಕಿಂತಲೂ ಒಟ್ಟು ನಾವು ಚೆನ್ನಾಗಿ ಮಾಡ್ತೀವಿ ಅಂತಕ್ಕಂಥ ಮನೋಭಾವನೆ ನಮ್ಮಲ್ಲಿತ್ತು.
ಇತ್ತು.
ಇತ್ತು. ಆದ್ರೆ ಅಷ್ಟೊಂದು ತಂಡಗಳ ಕೂಡ್ತಾವಂತ ನಾವು ಅನ್ಕೊಂಡಿರ್ಲಿಲ್ಲ.
ಅಲ್ಲಲ್ಲಲ್ಲಲ್ಲ, ತಂಡ ಕುಡಿದು ಸೆಕೆಂಡ್ರಿ.
ಹೌದ್ರಿ, ಹೌದು.
ತಂಡ ಕುಡಿದು ಸೆಕೆಂಡ್ರಿ ಒಪ್ಕೋತೇನೆ.
ಹೌದ್ರಿ.
ಆದ್ರ ಈ ನಿಯಮಗಳನ್ನ ಹೇರಬೇಕು, ಹಳೆ ನಿಯಮಗಳನ್ನ ತೆಗಿಬೇಕು ಅನ್ನೋದು ನಿಮಗೆ ಯಾವ ಕಲ್ಪನೆ ಯಾಕೆ ಬಂತು?
ಹೌದ್ರಿ. ಕಲ್ಪನೆ ಅಂದ್ರೆ ನಾವು ಬಹಳಷ್ಟು ಸ್ಪರ್ಧೆಗಳಿಗೆ ಅಡ್ಡಾಡಿದೀವಿ. ಒಂದನೇದ್ದು. ಆಮೇಲೆ ನೀವಂತೂ ಅಭಿಯಾನದಲ್ಲಿ ಎಲ್ಲರ ವಿಡಿಯೋ ನೋಡ್ತಿದ್ದೆ ಸರ್ ನಾನು. ಎಲ್ಲ ವಿಡಿಯೋ ನೋಡಿದಾಗೂ ಕೂಡ ಅಲ್ಲಿ ಏನು ದೋಷಗಳದಾವು, ಅವನು ಪಟ್ಟಿ ಮಾಡ್ಕೊಳ್ಳೋದು ನಂದೊಂದು ಸ್ವಭಾವ. ಅವನ್ನೆಲ್ಲ ಪಟ್ಟಿ ಮಾಡ್ಕೊಂತ ಬಂದಾಗ ನನಗೆ ಏನು ಅನ್ನಿಸ್ತಪ್ಪ ಅಂತಂದ್ರೆ, ಇದ್ರೊಂದು ಏನೋ ಬದಲಾವಣೆ ತರಬೇಕು, ಬದಲಾವಣೆ ತಂದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಮನೋಭಾವನೆ ಬಂತು ಸರ್ ನಮ್ಮಲ್ಲಿ. ಆಮೇಲೆ ಅದಕ್ಕೆ ನಾವು ಏನು ಮಾಡಿದೀವಪ್ಪ ಅಂತಂದ್ರೆ, ಅದೇ ಥರನಾಗಿ ಅವನ್ನೆಲ್ಲ ರೂಲ್ಸ್ಗಳನ್ನು ಬರ್ಕೊಂತ ಹೋದಿವಿ ನಾವು. ರೂಲ್ಸ್ಗಳು ಬರ್ಕೊಂತ ಹೋದಂಗೆ ಕೆಲವೊಂದು ನಡುಕ ಹಂಗು ಹಿಂಗು ಅದಕ್ಕೆ ರೂಲ್ಸ್ಗಳಿಗೆ ನಿಮ್ಮ ರೂಲ್ಸ್ ತಕ್ಕಂತೆ ಹೋದ್ರೆ ಇಲ್ಲಿ ತಂಡಗಳು ಭಾಳ ಕೊಡುದಿಲ್ಲ ಅಂತಕ್ಕಂಥದ್ದು ಬಂತು. ಅವಾಗ ಬಂದಾಗೂ ಕೂಡ ನಾವ್ ಏನ್ ಮಾಡಿದೀವಪ್ಪ ಅಂತಂದ್ರ, ಇದೊಂದ್ ಸರ ಏನಾಗತ್ತ ಆಗ್ಲಿ, ಅದು ನಾವು ಅದಕ್ಕ ಹೆದರೋದು ಬೇಡ ಅಂತಕ್ಕಂಥ ನಮ್ಮ ತಂಡದವ್ರು ಎಲ್ಲರೂ ಕೂಡ. ಆಮೇಲೆ ನಮ್ಮ ಕಮಿಟಿಯಾಗ ಒಂದು ಸಲ ನಿರ್ಣಯ ಆತಂದ್ರ ಅದನ್ನ ಹೊಳೆ ತಕ್ಕೊಳ್ಳಂಗಿಲ್ಲ ಸರ್ ನಮ್ಮಲ್ಲಿ.
ಇಲ್ಲಿ ಏನಾಗತ್ತೆ, ನೀವು ಒಬ್ರು ಏಕಪಕ್ಷೀಯವಾಗಿ ಹೊಸ ನಿರ್ಣಯಗಳನ್ನ ಮಾಡಿದಾಗ ನಿಮ್ಮನ್ನು ಯಾವ ರೀತಿ ನಂಬಿತು ನಿಮ್ಮ ಊರ ಕಮಿಟಿ?
ಹೌದ್ರಿ. ಏ ಇಲ್ಲ, ಅವ್ರ ಕಮಿಟಿಯವ್ರಿಗೆ ಸರ ಹೆಂಗಿತ್ತಪ್ಪ ಅಂತಂದ್ರ ನಾನಾ ಒಬ್ನ ಅಂತಲ್ಲ, ಎಲ್ಲಾ ಕಮಿಟಿಯವರು ಕೂಡ ಅವ್ರು ಏನಂದ್ರ ಇವ್ರು ಎಲ್ಲಾ ಕಡೆ ಅಡ್ಡಾಡಿ ಬಂದಂತ ಅದಾರ, ಇವ್ರು ಎಲ್ಲಾ ಅದ್ರ ಬಗ್ಗೆ ಗೊತ್ತದ, ಇದನ್ನ ಎಲ್ಲವನ್ನು ಕೂಡ ನನ್ನ ಜವಾಬ್ದಾರಿಗೆ ಬಿಟ್ರಿ ಅವ್ರು ಹೇಳ್ಬೇಕಂದ್ರ ನಿಮ್ಗೆ ಎಲ್ಲವರು ಅವ್ರಿಗೆ ಗೊತ್ತದ, ಅವ್ರು ಮಾಡೇ ಮಾಡ್ತಾರಂತಕ್ಕಂಥ ಕಾನ್ಫಿಡೆನ್ಸ್ ನಮ್ಮ ಯುವಕ ಮಂಡಳಿಯವ್ರಿಗೆ ಇತ್ರಿ ಸರ್, ರಾಮಾನಂದ ಸದ್ಭಕ್ತ ಮಂಡಳಿ ಹಂಗಾಗಿ ಅವರು ಯಾವುದರಲ್ಲಿ
ಇತ್ತು. ನೀವು ಅವ್ರನ್ನ ಇಲ್ಲ ನಾವ್ ಈ ತರ ಮಾಡ್ತೀವಿ, ನೀವ್ ಇದಕ್ಕೆ ಒಪ್ಕೊಡ್ರಿ ಅಂತ ಏನಾರು ಹೇಳಿದ್ರ?
ಇಲ್ಲ, ಏನು ಹೇಳಿಲ್ಲ.
ನೀವು ನಾವ್ ಏನ್ ತಿಳಿದೈತೆ ಅದನ್ನ ಮಾಡ್ತೀವಿ, ನೀವು ಸುಮ್ನಿರಿ ಅಂತ ನೀವು ಅವ್ರಿಗೆ?
ಇಲ್ಲ, ನಾವು ಅವ್ರು ಏನು ಹೇಳಿಲ್ಲ. ಅವ್ರ ಸ್ಪರ್ಧೆ ಇಡ್ತೀವಿ ಅಂದ ತಕ್ಷಣ ಅವ್ರು ಏನಂದ್ರಂದ್ರೆ ಖುಷಿಯಿಂದ ನಾವು ಏನಂತೀವಿ ಅದಕ್ಕ ನಾವೆಲ್ಲಾ ಸಹಕಾರ ಕೊಡ್ತೀವಿ ಅಂತ ಅಂದದ್ದಷ್ಟೇ ಸರ್ ಅವರು. ಆಮೇಲೆ ನೀವೇನ್ ಮಾಡ್ತೀರಿ ನಮಗ್ ಗೊತ್ತಾಗಲ್ಲ, ನೀವೇನ್ ಮಾಡ್ತೀರಿ ಎಲ್ಲಾ ನೀವು ಮಾಡ್ರಿ ಅಂತಕ್ಕಂಥದ್ದು ಪೂರ್ಣ ಜವಾಬ್ದಾರಿ ನಮ್ಮ ಮ್ಯಾಗ ಬಿಟ್ರು ಸರ್ ಅವ್ರು.
ಅಲ್ಲಲ್ಲ, ನಮಗೂ ಗೊತ್ತಾಗಂಗಿಲ್ಲ ಅನ್ನಬೇಕಾತಂದ್ರೆ ಅವ್ರಿಗೆ ಗೊತ್ತಿಲ್ಲದ ಕಲೆ ಅಲ್ಲ.
ಇಲ್ಲ, ಹೌದು.
ನಿಮ್ಮೂರ್ನಲ್ಲೂ ಕೂಡ ಕೈವಲ್ಯ ಪದ್ಧತಿ ಭಜನಾ ಇದು ಇತ್ತು.
ಎಲ್ಲ 78 ವರ್ಷಗಳ ಕಾಲ ಸರ್.
ಹೌದಲ್ಲ?
ಒಂದ್ ವರ್ಷ ಅಲ್ಲ, 8 ದಿನಗಳ ಮಟ್ಟಿಗೆ 78 ವರ್ಷಗಳ ಕಾಲ ನಡ್ಕೊಂಡು ಬಂದಂತ ಸಂಸ್ಕೃತ ಶಾಸ್ತ್ರ ಆಗಿರ್ಬೋದು, ಆ ಜ್ಞಾನದ ಒಂದು ಜಾತ್ರೆ ನಮ್ಮದು.
ಬಂದಂತದ್ದು.
ನಮ್ಮ ಊರಲ್ಲಿ ನಡಿಬೇಕಂದ್ರೆ ಜ್ಞಾನದ ಜಾತ್ರೆ ನಮ್ಮದು. ಹಂಗಾಗಿ ಸರ್ ಅವ್ರಿಗೆ ಗೊತ್ತಿತ್ತು.
ಅಲ್ಲ, ಕೈವಲ್ಯ ಹಾಡುಗಳು ನಿಮ್ಮ ಊರಲ್ಲಿ ಗೊತ್ತಿತ್ತು, ಗೊತ್ತಿಲ್ಲದಲ್ಲ.
ಇಲ್ಲ, ಹೊಸದೇನಲ್ಲ.
ಸ್ಪರ್ಧೆ ಬೇರೆ ಕಡೆ ನಡೀತೈತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿತ್ತು.
ಗೊತ್ತಿತ್ತು ಸರ್, ಗೊತ್ತಿತ್ತು.
ಆದ್ರೂ ಅವರಿಗೆ ಸ್ಪರ್ಧೆ ನಡೀತೈತೆ ಅನ್ನೋದು ಗೊತ್ತು, ಕೈವಲ್ಯ ಪದ್ಧತಿ ಹಾಡುಗಳನ್ನ ಯಾವ ರೀತಿ ಸ್ಥಳ ಪ್ರಕಾರ ಹಾಡಬೇಕು ಅನ್ನೋದು ಕೂಡ ಗೊತ್ತಿದ್ದವ್ರು ನಿಮ್ಮ ಊರಾಗ.
ಗೊತ್ತದ ಸರ್.
ಪಂಡಿತರದಾರ, ಒಳ್ಳೊಳ್ಳೆ ತಾಳವಾದಕರದಾರ ನಿಮ್ಮಲ್ಲಿ.
ಪಂಡಿತರು ಅದಾರ. ಆಮೇಲೆ ಸ್ಟಾರ್ಟಿಂಗ್ ಪದ್ಯದಿಂದ ಹಿಡ್ಕೊಂಡು ಎಲ್ಲಾ ಪದ್ಯಗಳನ್ನು ಗೊತ್ತಿದ್ದವರು ಅದಾರ ಸರ್ ನಮ್ಮಲ್ಲಿ.
ಹಾ ಹಾ
ಇಂತಲ್ಲಿ ನಿರ್ಣಾಯಕರ ಸಹಿತ ತಪ್ಪು ಮಾಡ್ತಾರ ಅಂತಕ್ಕಂತ ಹೇಳುವಂತವ್ರು ಅದಾರ ನಮ್ಮೂರಲ್ಲಿ ಸರ್. ಅವ್ರು ಇದ್ರು ಕೂಡ ನಾವ್ ಏನಂದ್ರ ಅವ್ರ ಜೊತೆ ಎಲ್ಲಾರ ಜೊತೆ ಬೆಳೆದವ್ರು ನಾವು. ಹಾಗಾಗಿ ಅವರು ಅಚ್ಚುಕಟ್ಟಾಗಿ ಮಾಡ್ತಾರ ಅಂತಕ್ಕಂತ ಒಂದು ಭಾವನೆ ಎಲ್ಲರಲ್ಲಿ ಇತ್ತು ಸರ್ ಅದು. ಆಮೇಲೆ ಅವ್ರ ಭಾವನೆಗೆ ಏನೂ ಧಕ್ಕೆ ಆಗಲಿಲ್ಲ.
ಆಗ್ಲಿಲ್ಲ.
ಇದು ಮಾತ್ರ ನಮಗೆ ರಾಮಾನಂದ ಕೊಟ್ಟ ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಮೇಲೆ ಎಲ್ಲರೂ ನೀವಾಯ್ತು, ನಮಗ ಬಹಳ ಏನಂದ್ರ, ಏ ಸರ್ ಇದನ್ನ ಮಾಡ್ತೀವಿ ಅಂದ ತಕ್ಷಣ ನೀವೇನ್ ಮಾಡಾರಪ್ಪ ಅಂತಂದ್ರೆ, ಏ, ಮಾಡೋಣ್ರಿ ಸರ್, ಅದ್ಯಾಕ ಬೇಡ ಅನ್ನೋರು ನೀವು. ಹಂಗಾಗಿ ಅವಾಗ ಏನಾಗ್ತಿತ್ತು ಅಂದ್ರೆ ನಮ್ಗ ಖುಷಿ ಭಾಳ ಆಗ್ತಿತ್ತು.
ಅಂದ್ರೆ ಇನ್ನೊಂದು ಏನಂತ ಅಂದ್ರೆ ನಾನು ಬೇರೆ ಬೇರೆ ಕಡೆ ಓಡಾಡವಲ್ಲ, ನಿಮ್ ಜೊತೆ ಬರ್ತೇನೆ, ನಾಳೆ ಇನ್ನೊಬ್ಬ ಹಂಗ ಊರಿಂದ ಊರಿಗೆ ಮತ್ತಂಡದಿಂದ ತಂಡಕ್ಕೆ ನಾವು ಹೋಗ್ತಕ್ಕಂಥವನು.
ಖುಷಿ ಭಾಳ ಆಗ್ತಿತ್ತು ಹೌದು ಸರ್. ಹೌದ್ರಿ, ಹೌದು ಹೌದು ಹೌದು.
ಕಲಾವಿದ್ರ ಜೊತೆನೇ ಆಗಿರ್ಬೋದು, ನಿರ್ಣಾಯಕರ ಜೊತೆ ನಾವು ಊರಿಂದ ಹೋಗ್ತಕ್ಕಂಥವ್ನು.
ನೀವು ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಗೆ ಹೋಗಾಕಂತ ಬರೋಬ್ಬರಿ 2 ವರ್ಷ ಆಯ್ತು.
2 ವರ್ಷ ಆಯ್ತು ಸರ್. ಇನ್ನು 2 ವರ್ಷ ಆಗಿಲ್ಲ.
2 ವರ್ಷ ಆಗಿಲ್ಲ.
ನನ್ನ ಇದ್ರ ಪ್ರಕಾರ.
2 ವರ್ಷ ಆಗಿಲ್ಲ.
ಆದ್ರೆ ನಾವು ಏಳ್ತಿಂದಾಗಿಂದ ಭಜನಾ ಮಾಡ್ಕೊತ ಬಂದಿವಿ ಕೈವಲ್ಯ ಪದ್ಧತಿ ಭಜನಾ ನಾವು ರೀ. ಆದ್ರ ಸ್ಪರ್ಧೆಗೆ ಹೋಗಿದ್ದಿಲ್ಲ ನಾವು. ಸ್ಪರ್ಧೆಗೆ ಹೋಗತ್ 1.5 ಅವರ್, 1.5 ವರ್ಷ ಆಯ್ತು ನಾವು.
1.5 ವರ್ಷ.
1.5 ವರ್ಷ ಆಯ್ತು.
ನಿಮ್ಗಿಂತ ಮುಂಚೆ 50 ವರ್ಷದಿಂದ, 40 ವರ್ಷ, 10-20 ವರ್ಷದಿಂದ ಓಡಾಡ್ತಕ್ಕಂಥವ್ರು ಸಾಕಷ್ಟು ಜನ ಅದಾರ.
ಸಾಕಷ್ಟು ಅದಾರ ಸರ್. ನಮ್ಗಿಂತಲೂ ಅನ್ನಾವತ್ತ ಜ್ಞಾನ ಇದ್ದಾರ ಅದಾರ ಸರ್.
ಅದಾರಲ್ಲ.
ಅದಾರ ಬಹಳ.
ಅವ್ರ ತಲೆ ಒಳಗೆ ಈ ವಿಚಾರ ಬರ್ಲಿಲ್ಲ, ಇದನ್ನ ಬದಲಾವಣೆ ಮಾಡ್ಬೇಕು. ಅಲ್ಲಿ ಏನ್ ಮಾಡೋರು ಅಂದ್ರ, ಏನ್ರಿ ಇವ್ರು ಹಿಂಗ್ ಮಾಡ್ತಾರ ಅನ್ನೋರು ಎದ್ದು ಬರೋರು.
ಅವ್ರ ಎದ್ದು ಬರೋರು ಸರ್.
ಆಮೇಲೆ ಇವ್ರಿದ್ರ ಮತ್ತೆ ಪುಸ್ತಕ ಬದಲಾಗೈತೆ, ಅದಕ್ಕೆ ನಾವೇನ್ ಮಾಡೋಣ್ರಿ, ಮತ್ತೆ ಏನ್ ಇವ್ರು ಹಿಂಗ್ ಮಾಡ್ತಾರ ಅನ್ನೋರಿದ್ರು.
ಇದ್ರು ಸರ್.
ಯಾರು ವೇದಿಕೆ ಮೇಲೆ ಹೋಗಿ ನಿಂತ್ಕೊಂಡು ಮಾತಾಡ್ಲಿಲ್ಲ.
ಮಾತಾಡ್ಲಿಲ್ಲ.
ಅದನ್ನ ತಾವು ರಡ್ಡೆ ರಟ್ಟಿನಲ್ಲಿ ಒಂದ್ಸರಿ ಮಾತಾಡಿದ್ರು.
ರಡ್ಡೆ ರಟ್ಟೆಯಲ್ಲಿ ಮಾತಾಡೀನಿ ಸರ್ ನಾನು. ಮಾತಾಡಿದಾಗ ಅವರು ನಿರ್ಣಾಯಕರೇ ಹಂಗೆಲ್ಲ ಹೇಳೋದು ಆಗೋದಿಲ್ಲ ಅಂತಂದ್ರು. ಅವತ್ತ ನನ್ನ ಮೈಂಡ್ನೊಳಗೆ ಏನು ಉಳಿತೆ ಅಂದ್ರೆ, ಇದನ್ನ ನಾವು ಹೇಳ್ಬೇಕಾ ಅಂತ ಅವತ್ತ ಮೈಂಡ್ನೊಳಗೆ ಆಗಿದ್ದು ನಮಗೆ ಸರ್.
ನಾವಾದ್ರೂ ಕೂಡ ಅದನ್ನ ಸಂದರ್ಶನದಲ್ಲಿ ಏನಂದಿದ್ವಿ ಅಂದ್ರ, ಒಬ್ರು ತಬಲಾ ವಾದಕರದಾರ, ತಾಳ ವಾದಕರದಾರ, ದಮಡಿ ಅವ್ರದಾರ, ಹಿಂದ್ ಹಾಡೋರದಾರ, ಮುಂದ್ ಹಾಡೋರದಾರ, ಹಾರ್ಮೋನಿಯಂದವರು ಅದಾರ.
ಎಲ್ಲಾರು ಅದಾರ ಸರ್.
6 ಜನ ಅದಾರ. ಅವ್ರು ತಪ್ಪು ಮಾಡಿದ್ರು ಅಂತ ಇವ್ರು ಅಂತಾರ, ಇವ್ರು ತಪ್ಪು ಮಾಡಿದ್ರು ಅಂತ ಅವ್ರು ಅಂತಾರ.
ಹೌದ್ರಿ, ಹೌದು.
ಅದು ನಿಜವಾದ ತಪ್ಪು ಮಾಡಿದವ್ರು ಯಾರು ಅನ್ನೋದು ನಿರ್ಣಾಯಕರಿಗೆ ಗೊತ್ತಿರುತ್ತೆ.
ಗೊತ್ತಿರುತ್ತೆ ಸರ್.
ಹೇಳಬೇಕಾದವರು ನಿರ್ಣಾಯಕರು.
ಹೌದ್ರಿ, ಹೌದು.
ಇವ್ರನ್ನ ಯಾವ ಕಾರಣ ಇಟ್ಕೊಂಡು ತಂಡದಿಂದ ಸ್ಪರ್ಧೆಯಿಂದ ಹೊರಗೆ ಹಾಕಿದ್ರು, ಸ್ಪರ್ಧೆಯಿಂದ ಅಂತ ಬಹುಮಾನದಿಂದ ತಂಡ ಹೊರಗೆ ಬಂತು ಅಂದಾಗ ಒಂದು ಕಾರಣ ಏನು ಅನ್ನೋದು ಯಾರಿಗೂ ಗೊತ್ತಾಗ್ತಿದ್ದಿಲ್ಲ.
ಗೊತ್ತಾಗಿರ್ಲಿಲ್ಲ.
ಯಾಕಂದ್ರೆ ನಿರ್ಣಾಯಕರು ಏನ್ ಮಾಡೋರು ಅಂದ್ರ, ಸೀದಾ ಹೋಗೋರು, ಕುಂದ್ರೋರು, ಎದ್ದು ಹೋಗೋರು, ಅಲ್ಲಿ ಮಾತಾಡತ್ತಿದ್ದಿಲ್ಲ. ಸುಮ್ ಕುಂದ್ರುದು, ಎದ್ದು
ಆಮೇಲೆ ಅನೌನ್ಸ್ ಆಗೋಕ್ಕಿಂತ ಮುಂಚೆ ಹೋಗ್ಬಿಡೋದು.
ಹೋಗ್ಬಿಡೋರು.
ಯಾರ್ದಾರ ಕೈಯಾಗ ಕೊಟ್ಟ.
ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿರ್ಲಿಲ್ಲ ಅವ್ರು.
ಹೌದು ಹೌದು, ನಿಮಗೂ ಆಗೈತಿ ಅನುಭವ.
ಆಗೈತಲ್ಲ, ಆಗೈತಲ್ಲ. ಆಮೇಲೆ ಅಲ್ಲಿ ನಾವ್ ಹೇಳಿದ್ವಿ, ನಿರ್ಣಯ ಮಾಡಿದವ್ರು ನೀವು ಅಂದ್ರೆ ನೀವೇ ಹೇಳಿ ಹೋಗ್ರಿ.
ನೀವೇ ಹೇಳ್ರಿ ಅಂದ್ರೆ ಹೇಳಿಲ್ಲ ಅಲ್ಲಿ.
ಅವ್ರು ಹೇಳಿಲ್ಲ.
ಹೌದ್ರಿ.
ಬಟ್ ಅವ್ರು ಹೇಳಿಲ್ಲ ಅಂದ್ರು ಕೂಡ ಹೇಳಿದೆ. ಹೇಳಿದ ಮೇಲೆ ಏನಾಯ್ತು ಅನ್ನೋದು ಗೊತ್ತೈತಿ. ಚಪ್ಪಲಿ ಚಪ್ಪಲಿ ಎಲ್ಲ ಹಾರಾಡಿದ್ರು, ಹೌದಲ್ಲ?
ಹೌದು ಸರ್, ಹೌದು.
ಅದು ಕೂಡ ಆಯ್ತು. ನಿರ್ಣಾಯಕರು ತಪ್ಪುಗಳನ್ನು ಹೇಳದೆ ಹೋಗ್ತಿದ್ರು.
ಹೌದ್ರಿ, ಹೇಳ್ದೆ.
ಹೌದಲ್ಲ? ಹಂಗ ಹೇಳಕ್ ಬರಂಗಿಲ್ಲ.
ಬರಂಗಿಲ್ಲ.
ಮಾತಾಡಿದ್ರು.
ಮಾತಾಡಿದ್ರು ಸರ್.
ಆಮೇಲೆ ನಿರ್ಣಯ ಮಾಡ್ಬೇಕಾದ್ರೆ ಒಳಗಡೆ ಹೋಗಿ ನಿರ್ಣಯ ಮಾಡ್ಕೊಂಡು ಬರೋರು.
ನಿರ್ಣಯ
ಈ ತರ ಎಲ್ಲ ಆಯ್ತು. ಸಾರ್ವಜನಿಕರ ಎದುರಿಗೆ ಅಲ್ಲಿ ಏನು ನಡೀತು, ಅವ್ರ ತಪ್ಪು ಏನೈತಿ ಹೇಳ್ಬೇಕು.
ಹೌದು ಸರ್, ಹೌದು ಹೌದು ಹೌದು.
ಅವ್ರು ಯಾರ್ಯಾರು ಯಾರ್ಯಾರು ತಪ್ಪು ಮಾಡ್ಯಾರ, ಅವ್ರು ಇಂಡಿವಿಜುವಲ್ ಆಗಿ ಉಸುರು ಕೂಡ ಒಂದೇ ತಂಡ ಇರ್ಬೋದು.
ಹೌದು ಸರ್, ಹೌದು.
ವ್ಯಕ್ತಿಗತವಾಗಿ ಏನೇನು ಮಾಡಿ ವಿಭಾಗಗಳಲ್ಲಿ ಏನೇನು ತಪ್ಪು ಮಾಡಿದ್ರ ಅನ್ನೋದನ್ನು ವೈಯಕ್ತಿಕವಾಗಿ ಹೇಳಿದ್ರಿ.
ಹೌದು ಸರ್.
ರಿಸಲ್ಟ್ ಕೂಡ ಸಾರ್ವಜನಿಕರ
ಅವರೇ ಮಾಡಿದ್ರು ಸರ್, ಅವರೇ ಮಾಡಿದ್ರು. ನಾವೇನು ಮಾಡಿಲ್ಲ. ರಿಸಲ್ಟ್ ಅನೌನ್ಸ್ಮೆಂಟ್ ಅವರೇ ಅವರೇ ಮಾಡಿದ್ರು.
ಅವರೇ ಅನೌನ್ಸ್ ಮಾಡಿದ್ರು.
ಕಲಾವಿದರು ಬಂದವರ ಮಾಡಿದ್ರು.
ಹೌದು.
ಸರ್, 5 ಮಂದಿ ಕರೆದು ಅವ್ರ ಕಡೆಯಿಂದ ಮಾಡಿಸಿದೀವಿ.
ಯಾಕ ಅದನ್ನ ಸಂಪೂರ್ಣ ಆಡಳಿತ ಅವ್ರಿಗೆ ಯಾಕೆ ಬಿಟ್ರಿ?
ಯಾರಿಗೆ ಯಾಕೆ ಬಿಟ್ಟೆ ಅಂದ್ರೆ ಸರ್, ನಾವು ಹೋದಲ್ಲಿ ಏನಾಗ್ತಿತ್ತಂದ್ರ, ಇವ್ರು ಒಳಗ್ ಹೋದ ತಕ್ಷಣ ಹೊರಗೆ ಏನ್ ಮಾತಾಡೋರಪ್ಪ ಅಂತಂದ್ರೆ, ಇವರು ಅಲ್ಲೆಲ್ಲ ಅವರು ಫಿಕ್ಸ್ ಮಾಡ್ಕೊಂಡಿರ್ತಾರ. ಆಮೇಲೆ ಅಲ್ಲಿ ಹೋಗಿ ಕಮಿಟಿಯವರು ತಿತ್ತಾರ ಮಾರ್ಸ್. ಕೆಲವೊಂದ್ ಕಡೆ ತಿದ್ದಿದ್ದು ನಿಮ್ಗೆ ಅನುಭವ ಐತಿ.
ಅಲ್ಲ ಅಲ್ಲ, ನನಗೈತೆ ಸೆಕೆಂಡ್ರಿ, ನಿಮಗೈತಿ.
ಕಮಿಟಿ ಅವ್ರು ತಿದ್ದಿದ್ದು ಗೊತ್ತೈತಿ?
ಅಲ್ಲ, ತಿದ್ದಿದ್ದು ಅಲ್ಲ ಸರ್, ತಿದ್ದಿದ್ದಪ್ಪ ಅಂತಂದ್ರ ಅಲ್ಲ.
ಅಲ್ಲ, ಅಲ್ಲ, ಅಲ್ಲ. ಈಗ ನನಗ
ಈಗ ಏನಂದ್ರ ಸರ್, ನಿಮಗ್ ಗೊತ್ತೈತೆ ಅದು, ಆದ್ರ ನಾನ್ ಹೋಗಿ ಯಾರನ್ನೂ ನೋಡಿಲ್ಲ. ಅಂತಾರ ಅಂತಕ್ಕಂಥದ್ದನ್ನ ಅಷ್ಟೇ ಗೊತ್ತದ ನನಗೆ. ಪಕ್ಕಾ ನನ್ನ ಕಮಿಟಿಯರ್ ತಿತ್ತಾರ, ಕಮಿಟಿಯರ ಮಾಡ್ತಾರ, ನಿಮ್ಗೆ ಅಲ್ಲಿ ಕೊಡ್ಲಿಲ್ಲ ಇಲ್ಲಿ ಕೊಡ್ಲಿಲ್ಲ ಅಂತ ಮಾಡ್ತಾರ ಅಂತ ನಾವ್ ಅದನ್ನ ನಂಬಲಿಲ್ಲ. ಆದ್ರ ಆ ಆಪಾದನೆಯಿಂದ ಹೊರಗೆ ಬರ್ಬೇಕಾಗಿತ್ತು. ಏನು ನಿರ್ಣಾಯಕರಿಗೆ ಆ ಆಪಾದನೆ ಆಗಬಾರ್ದು. ನಮ್ದು ಒಂದೇ ಅಲ್ಲ, ಅವ್ರದ್ದಲ್ಲ, ನಾವು ಯಾರೇ ನಿರ್ಣಾಯಕರಾದರೂ ಕೂಡ ಯಾರಿಗೆ ಆ ತಪ್ಪು ಬರಬಾರ್ದು ಅಂತಕ್ಕಂಥದ್ದನ್ನ ನಾವು ಮೈಂಡ್ನಾಗ ಇದನ್ನ ಮಾಡ್ಕೊಂಡು ಅವ್ರನ್ನೇ ಕಲಾವಿದರನ್ನ ಕರೆದು ಏನಪ್ಪಾ ಅಂದ್ರೆ ಅವರೇ ಮಾರ್ಕ್ಸನ್ನ ಅನೌನ್ಸ್ಮೆಂಟ್ ಮಾಡ್ತಕ್ಕಂಥದ್ದನ್ನ ನಾವು ಅಲ್ಲಿ ಜಾರಿಯಲ್ಲಿ ತಂದೀವಿ ಸರ್. ಅದು ಬಹಳ ಯಶಸ್ವಿನೂ ಆಯಿತು. ಅದು ಎಷ್ಟು ಯಶಸ್ವಿ ಆಯ್ತಪ್ಪ ಅಂತಂದ್ರ ಅದಕ್ಕೆ ಬಹಳಷ್ಟು ಮಂದಿ ಗಾಯಕರು ಎಲ್ಲರೂ ನನಗೆ ಕಾಲ್ ಮಾಡಬೇಡಿ ಮಾತಾಡಿದ್ರು.
ಮಾತಾಡಿದ್ರು. ಪ್ಲಸ್ ನೀವೇನೇನು ಮಾಡಿದ್ರಿ, ಇದೇ ಮಾದರಿನಲ್ಲೇ ನಡಿಬೇಕು ಅಂತಕ್ಕಂಥದ್ದು ಬೇರೆ ಬೇರೆ ಕೂಡ ಚರ್ಚೆ ಆಗ್ತಾ ಇದೆ.
ಚರ್ಚೆ ಆಗ್ತಾ ಇದೆ ಸರ್. ಆಲ್ರೆಡಿ ಮತ್ತೆ ಒಂದು ಊರಲ್ಲಿನೂ ಅಳವಡಿಸಿದ್ದಾರೆ ಸರ್, ಆಲ್ರೆಡಿ ಈಗ ಮಾಡ್ತಾ ಇದ್ದಾರೆ ಅವ್ರು.
ಹೌದು ಹೌದು, ಬೀಳಗಿ ತಾಲೂಕು ಕಗಲಗೊಂಬದಲ್ಲಿ ಏನಾಯ್ತು ಅದನ್ನೇ ಮಾಡಿ
ಗಿರಿಸಾಗರದಲ್ಲಿ ಅವ್ರು ಫೋನ್ ಹಚ್ಚಿ ಅದನ್ನೇ ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ.
ಅದನ್ನೇ ಮಾಡ್ತೀವಿ.
ಹೌದ್ರಿ, ಹೌದು ಹೌದು.
ಅವ್ರು ಹೇಳಿದ್ದು ಅದನ್ನೇ ಮಾಡ್ತೀವಿ ಅಂದೆಲ್ಲ, ಕಗಲಗೊಂಬದಲ್ಲಿ ಏನು ಮಾಡಿದಿರಲ್ಲ ಹಂಗೆ ನಮ್ಮದು ಮಾಡಿ ಕೊಡ್ರಿ ಅಂತ.
ಹೌದು, ಹಂಗೆ ಹೌದ್ರಿ, ಹೌದು ಸರ್, ಹೌದು.
ಅವ್ರ ಅಂದದ್ದು.
ಹೌದ್ರಿ.
ಅವ್ರ ಅಂದದ್ದು ನಾವು ಅದನ್ನೇ ಮಾಡ್ತೀವಿ ಅಂದಿಲ್ಲ.
ಯಾಕಂದ್ರ ಒಬ್ರು ಮೆಚ್ಕೋಬೇಕಾಗಿತ್ತಪ್ಪ ಅಂತಂದ್ರ ಅಲ್ಲೆಲ್ಲ ವ್ಯವಸ್ಥೆ ಸರಿಯಾಗಿದ್ರೆ ಮಾತ್ರ ಮೆಚ್ಕೋತಾರ ಸರ್, ಇಲ್ಲಿಕಂದ್ರೆ ಮೆಚ್ಕೊಳಕ್ ಸಾಧ್ಯ ಇಲ್ಲ.
ಆಮೇಲೆ ಒಬ್ಬ ಕಲಾವಿದರಾಗಿ ನಾನು ನಿಮ್ಮನ್ನು ಕೇಳುವಂಥದ್ದು ಒಂದು.
ಹ್ಞೂ.
ನಿರ್ಣಾಯಕರು ಕಲಾವಿದರಿಗೆ ಮಾರಾಟ ಆಗಿರ್ತಾರ ಅಂತಕ್ಕಂಥ ಒಂದು ಆರೋಪ ಅದು.
ಹಾಂ ಸರ್. ಹಾಂ ಸರ್, ಕಲಾವಿದರು.
ಹೌದು, ಕಲಾವಿದರು ನಿರ್ಣಾಯಕರನ್ನ ಬುಕ್ ಮಾಡ್ಕೊಂಡಿರ್ತಾರ.
ಹೌದ್ರಿ, ಹೌದು.
ಅವ್ರಿಗೆ ಅರ್ಧ, ಇವ್ರಿಗೆ ಅರ್ಧ ಅನ್ನುವಂಥದ್ದಾಗಲಿ, ಆಮೇಲೆ ಇಲ್ಲ ನಮಗೆ ಬೇಕಾಗಿರೋರು ಬರ್ತಾರ ಅವ್ರಿಗೆ ಕೊಡಬೇಕು ಅನ್ನುವಂಥದ್ದಾಗಲಿ ಆಗೈತಿ.
ಹೌದ್ರಿ.
ಮತ್ತು ರೊಕ್ಕ ಇಸ್ಕೊಂಡಿದ್ರ ಬಗ್ಗೆನೂ ನಾನು ಕೇಳೀನಿ, ನೀವು ಕೇಳಿರೇನು ಅದ್ರ ಬಗ್ಗೆ ಅಥವಾ ಅನುಭವ ಐತೆ?
ಎಲ್ಲ ಏನಂದ್ರೆ ಬರೀ ಮಾತಾಡೋದನ್ನ ಕೇಳಿದೀವಿ ಸರ್. ಅದು ಮಾತಾಡೋದು ನಮ್ಗೆ ಏನಂದ್ರ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಂತಾರ ಸರ್. ಹೌದಲ್ರಿ? ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಕ್ ನಾವು ಪ್ರತ್ಯಕ್ಷ ಕಂಡಿಲ್ಲ ಅದನ್ನ. ನಾವು ಬರೀ ಅನ್ನೋದನ್ನ ಬಹಳಷ್ಟು ಆಪಾದನೆಗಳ ಅನ್ನೋದನ್ನ ಕೇಳ್ತೀವಿ ಸರ್. ಹಂಗಾಗಿ
ಬಹಳಷ್ಟು ಕಡೆ ಯಾವ ಯಾವ ಊರಿನ ಬಗ್ಗೆ ಕೇಳಿದ್ರಿ?
ಹೆಂಗ್ ಸರ್? ಒಂದು ಅಥಣಿ ಒಳಗ ಕೊಟ್ರು ಅಂತ ಕೇಳಿದ್ವಿ ಸರ್, ಆದ್ರೆ ನಮ್ಗೆ ಗೊತ್ತಿಲ್ಲ.
ಅನ್ನೋದು ಬಹಳಷ್ಟು ಕೇಳಿದ್ರಿ, ಯಾವ ಯಾವ ಊರು? ಅಥಣಿನಲ್ಲಿ, ಅಥಣಿ ಅಂತ ಮಹಾದೇವಪ್ಪ ಹುಲ್ಯಾಳ ಅವ್ರ ಕಾರ್ಯಕ್ರಮ.
ಆದ್ರೆ ನಮ್ಗೆ ಗೊತ್ತಿಲ್ಲ. ಹೌದು ಹೌದು ಸರ್, ಹೌದು. ಸುಮ್ಮನೆ ಅನ್ಮಾಡೋದು, ಅದು ನಮ್ಗೆ ಗೊತ್ತಿಲ್ಲ. ಬಹಳ ಜನ ಮಾತಾಡಿದ್ರು.
ಮಾತಾಡಿದ್ರು.
ಅವೆಲ್ಲ ಮಾತಾಡಕ ಕಮಿಟಿಯರ್ ತಿತ್ತಾರಂತ ಅವಾಗ, ಕಮಿಟಿಯರ್ ತಿತ್ತಾರಂತ ಅವಾಗ ಆಪಾದನೆ ಬಂದು.
ಅದು ಜಗಳನೂ ಕೂಡ ಆಯ್ತು ಅವತ್ತು.
ಹೌದಲ್ರಿ, ಆಯ್ತ್ರಿ ಸರ್. ಕಮಿಟಿಯರ್ ತಿತ್ತಾರ ಅಂತಕ್ಕಂಥ ಮಾತು ಬಂದ ತಕ್ಷಣ ನಾವು ಇದನ್ನ ಏನ್ ಮಾಡ್ಬೇಕಂತಕ್ಕಂಥ ನಮ್ಮ ಮೈನ್ಯಾಗ ಹೊಳ್ಯಾಕತ್ರಿ ಅವಾಗ.
ಹಾ ಹಾ ಅಂದ್ರ ಅದೊಂದು ಪಾಠ.
ಹಾ, ಪಾಠ ಸರ್, ಅದ ಅಥಣಿದು ನಮ್ದು ಪಾಠನ ಒಂದು.
ಇನ್ನೊಬ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ನೋಡಿ ಆ ತಪ್ಪುಗಳು ನಮ್ಮಿಂದ ಮಾಡಬಾರ್ದು.
ಹೌದ್ರಿ, ನಾವ್ ಮಾಡಬಾರ್ದು ಸರ್. ಮಾಡಬಾರ್ದು ಅಂತಕ್ಕಂಥದ್ದನ್ನ ನಾವು ಸ್ಪಷ್ಟವಾಗಿ ಅದನ್ನ ಗಣನೆಗೆ ತೆಗೆದುಕೊಂಡಿವಿ ಸರ್.
ಆಮೇಲೆ ನೀವು ಸ್ಪರ್ಧಾ ಏರ್ಪಾಡ ಮಾಡಿದಾಗಲೂ ಕೂಡ ನಿಮಗೂ ಏನಾದರೂ ಕೊಡ್ತೀವಿ, ಬಹುಮಾನ ನಮಗೆ ಅನೌನ್ಸ್ ಮಾಡ್ರಿ ಅಂತ ಕಾಲ್ ಬಂದಾವು ಅನ್ನೋ ಸುದ್ದಿ ಕೇಳೀನಿ.
ಬಂದ್ರೆ ಆ ಬಹುಮಾನವನ್ನ ಅನೌನ್ಸ್ ಮಾಡ್ರಿ ಅಂತಕ್ಕಂಥ ನಮ್ಗೆ ಆ ಬಹುಮಾನ ಬಂದ್ರೆ ಚಲೋ ಆಗತ್ತೆ, ಈ ಬಹುಮಾನ ಬಂದ್ರೆ ಚಲೋ ಆಗತ್ತೆ ಅಂತ ನಮ್ಮ ಸಹ ಕಲಾವಿದರಿಗೆ ಒಬ್ರಿಗೆ ಫೋನ್ ಹಚ್ಚಿದ್ದು ಗೊತ್ತದ ರೀ ನಮ್ಗೆ.
ಹಾ, ಅಲ್ಲಲ್ಲ, ಬಹುಮಾನ ಬಂದ್ರು ಗೊತ್ತದ ಅನ್ನೋದಕ್ಕಿಂತ ಹೆಚ್ಚಿಗೆ ಬಹುಮಾನ ನಮಗ್ ಕೊಡ್ರಿ, ನಿಮಗೆ ಇಂತಿಷ್ಟು ಕೊಡ್ತೀವಿ ಅಂತ ಕರೆ ಬಂದೈತಿ ಅನ್ನುವಂಥದ್ದು ಕೇಳಿ.
ಹೌದ್ರಿ, ಅದು ನಮ್ಮ ಸಹ ಕಲಾವಿದರಿಗೆ ಬಂದದ್ರಿ.
ಬಂದೈತಿ.
ಬಂದ ಸರ್.
ಅವ್ರು ಯಾವ ನಿಮ್ಗೆ ಹೇಳಿದ್ರ?
ಹಾ, ಸಹ ಕಲಾವಿದ್ರು ಹಿಂಗ ಹಿಂಗ್ ಬಂದ್ ಸರ ಕಾಲ ನಮಗ ಅಂತ ಅಂದ್ರ. ಅಂದ ತಕ್ಷಣ ನಾವೆಲ್ಲ ತಲೆ ಕೆಡಿಸ್ಕೋಬೇಡ್ರಿ ಅಂತ ನಾವು ಮೊದ್ಲೇ ನೀರ್ ಏನ್ ಏ ಬೇಡ ಪಾಪ, ಮರ್ಯಾದೆ ಕಳೆದು ಬೇಡ ಸರ್, ಯಾರಿಗೆ ನಮ್ಮಿಂದ ನೋವಾಗಬಾರ್ದು.
ಕಾಲ್ ಮಾಡಿದವ್ರು ಯಾರು ಅಂತ ಏನಾರು ಹೇಳಕ್
ಈ ವಿಡಿಯೋ ನಾನು ನೋಡಿ ಅವ್ರು ತಿಳ್ಕೋಬೇಕು.
ಹಾ ಹಾ
ನನ್ನ ಪ್ರಕಾರ ಬದಲಾವಣೆ ಆಗ್ಬೇಕು ಅವರು. ನಾವು ಒಂದು ಸಾಲ ಹಾಕಿನಿ ಸರ್ ಕೆಳಗಡೆ ಇದ್ರೊಳಗ ಪ್ರಶಸ್ತಿ ಪತ್ರಿಕೆ ಕೊಡೋದು ಕೂಡ, ಮೋಸ ಮಾಡಿ ಗೆಲ್ಲುವುದಕ್ಕಿಂತ ಭಾಗವಹಿಸುವುದು ಮುಖ್ಯ ಅಂತ ಹಾಕಿದೀವಿ ನಾವು. ಮೋಸ ಮಾಡಿ ಗೆದ್ರೆ ಉಪಯೋಗ ಇರಂಗಿಲ್ಲ, ಗೆಲುವಲ್ಲ ಅದು. ಅದ್ರ ಸಲುವಾಗಿ ಭಾಗವಹಿಸಿದ್ರೆ, ಸೇವೆ ಮಾಡಿದ್ರೆ ಸಾಕು ನಾವು ಅಂತಕ್ಕಂಥ ಮನೋಭಾವನೆ ನಮ್ಮ ಕಲಾವಿದರಿಗೆ ಬರ್ಬೇಕು ಸರ್.
ಓಕೆ, ಭಾಗ 2ನ್ನು ಮತ್ತೆ ಮುಂದುವರಿಸ್ತೀನಿ. ಇಲ್ಲಿಗೆ ಭಾಗ 1ನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಚರ್ಚೆ ಇನ್ನೂ ಬಹಳ ಐತಿ, ಎಷ್ಟಾಗುತ್ತೋ ನೋಡೋಣ. ವಿಷಯಗಳನ್ನು ಮತ್ತು ಬೇರೆ ಬೇರೆ ಬರುತ್ತೆ ಕೂಡ.